ಏಯ್ ಸಮ್ಮ, ವಾರ್ತೆ ಹಾಕ್ಬಿಡ್ತೀನಿ ನಿಂಗೆ, ಸುಮ್ಬಿಡು. ಅವಳು ಚಿಕ್ಕವಳು, ಸುಮ್ಮನೆ ಅಂದ್ರೆ
ನಂದು
ಇದೆಲ್ಲ ತುಂಬ
ಅಲ್ಲಿ
ತಾಕತ್ತಿಲ್ಲ, ಅಲ್ಲೇ ಮುಗ್ಬಿಡ್ತಿದ್ಯಾ? ಟ್ವೆಂಟಿ ಫಿಫ್ಟಿ ಇತ್ತು ಕಿಂಡರ್ ಜಾಯ್ ಅಲ್ಲಿ. ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ನಮ್ಮ ಅಪ್ಪನ್ ಶರ್ಟ್ ಐರನ್ ಮಾಡಕ್ ಹೋಗ್ಬೇಕು, ಫೋನ್ ಮಾಡ್ಬಿಟ್ಟು ಬಾ ಅಂತು. ಅಪ್ಪಯ್ಯ, ಅದ್ ಯಾಕಪ್ಪ ಹಂಗ್ ಗರ್
ಇಸ್ತ್ರಿ ಮಾಡ್ಕೊಳ.
ನನಗೂ ಒಬ್ಬ ತಂದೆ ಇರುವ, ಕಾಣಲಿಕ್ಕೆ ಬಂದೇ ಬರುವ.
ಇದೆಯಾ?
ನಾನೇನು ವಾನಿಲ್ಲ ಕಣ್, ತಗೊಬ ನೀರ ಕುಡಿಯಕ್ಕೆ. ಯಾವ ಗರಂ ಮಗನೇ ನಾನು.
ಇಸ್ತ್ರಿ ಮಾಡ್ಕೊಡ್ಬೇಕಾ?
ಉಣ್ಕೊಂಡು ಹೋಗು, ಲೇಟ್ ಆಯ್ತದೆ ನನ್ಗೆ, ಎಂಟು ಗಂಟೆ ಆಗದ.
ಇಸ್ತ್ರಿ ಮಾಡ್ಕೊಂಡ್ ಹಾಕ ಬರ್ತ ಕಣಪ್ಪ ಶರ್ಟು, ರೋಗ ಬರ್ತದೆ ಕಣಪ್ಪ.
ಆಯ್ತು, ನೀರು ಕೊಡಲಿ.
ಕೊಟ್ಟಿರೋ ಗೈಸ್, ನಮ್ ಡಾರ್ಲಿಂಗ್ ಜೊತೆಗೆ ನಮ್ ಶಿಷ್ಯ ಹೋದವನ. ಏನ ನಿನ್ನ ವಿಷಯ? ಏ ಮುದ್ಕೆ, ಏನಕ್ಕ ಗಂಡೆ ಎತ್ಕೊಂಡ್ ಬಂದಿದ್ಯಾ ಹಿಂಗೆ?
ಸೊಸಿಕಲ ಚಡ್ಡಿ ಬಿಚ್ಚಾಕಂತಲೇ ಅಲ್ಲಿ.
ಏನು? ಓ, ಚಡ್ಡಿ ಕೇಳ್ಕೊಂಡ್ ಬಂದಿರ. ಚಡ್ಡಿ ಬೇಕಾ ನಿಂದು? ಶಿವಮೊಗ್ಗ ಕರ್ಕ ಬೈಲಿ ದಬ್ ಡಬಲ್ ಏಟ್ ಪರ್ ಪೈ ಗುರು, ಡಬಲ್ ಏಟ್ ಪರ್ ಪೈ ದೊಡಮ್ಮ. ನಮ್ ದೊಡಮ್ಮ ಮಿಂಚ್ತಾ ಇದೆ ಗೈಸ್.
ಯಾವಾಗ್ಲೇ ಹೋಗೋದು?
ಏನ ಕನ್ನಡಕ ಹಾಕೊಂಡು
ಏನ್ ಯಾವಾಗ್ಲೇ ಹೋಗೋದು ಅಂದೆ. ಎಷ್ಟ್ ಗಂಟೆ?
ಇದು ರೆಸಾರ್ಟ್ ನಾಳೆ ದೊಡ್ಡಪ್ಪನ್ ಕರ್ಕೊಂಡ್ ಫಿಗರ್ಗಳು ತೋರ್ಸ್ಕೊ ಬರ್ತಾ ಇರೋದೆ.
ಆಗ
ನಾಳೆ ಶನಿವಾರ ಅಲ್ವಾ?
ನಾಳೆ ಶುಕ್ರವಾರ.
ನಾಳೆ ಶುಕ್ರವಾರ, ನಾಳೆ ಶನಿವಾರ. ನಾಳಿದ್ದು ನಾಳಿದ್ ಫಿಗರ್ ತೋರ್ಸ್ಕೊ.
ಗಂಟೆಗ?
ಆ ಮಧ್ಯಾಹ್ನ ಹಂಗೆ ಗುರು.
ಮಧ್ಯಾಹ್ನಕ್ಕೆ.
ಆ ಮಧ್ಯಾಹ್ನಕ್ಕೆ ಮೂರ್ ದಿವಸ ಫಿಗರ್ಗಳು ನೋಡೋದ್ ನೀನು. ನಿಜ ಗುರು, ಬೇಡವಾ ಗುರು?
ಎಲ್ಲ ನೋಡ್ಬಿಟ್ಟು ಏನ್ ದೊಡ್ಡಪ್ಪ ಮಗನ್
ಟಿಕೆಟ್ ಸಿಗ್ತಾವ?
ನಿಜ.
ಜನ.
ಎಸ್, ನಮ್ ಜ್ಞಾನವಿ ಸ್ಕೂಲಿಗೆ ರೆಡಿ ಐತೆ. ಅಯ್ಯೋ ಅಯ್ಯೋ
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಅಯ್ಯೋ, ಕನ್ನಡಿ ನೋಡ್ಕೊಂಡು ಕಿತ್ತೋದೊಳೆ. ಜ್ಞಾನ ಮಗ್ಲೆ, ನಂಗ್ ನಂಗ್ ಪೌಡ್ರ್ ಹಾಕೊಡು. ನಾನು ಸಿ ಕಾಲೇಜ್ಗೆ ಹೋಯ್ತು, ನಾನು ಬೆಳಗಾಬೇಕು ಮಡ್ರಾಸ್ಗೆ. ನಂಗೂ ಸಾಕು.
ನಿಜ
ನಿಜ ಹಾಕಿಸ್ಕೋಬೇಕು ಅಂತ ಹಾಕೊಡು. ಆಯ್ತು ಮಗ್ಲೆ.
ಹಾಕೊಡು.
ಆಗ್ರು ಮಡ್ರಾಸ್ಗೆ ದುಬೈಗೆ ಹೊಂಟೋಗ್ಬಿಡು ಹುಡುಗರು.
ದುಬೈಗೆ ಹೋದ್ರೆ
ಫಾರಿನ್ ಫಾರಿನ್ ಫಿಗರ್ಗಳು ಸಿಗ್ತಾರೆ ನಿಂಗೆ. ಏನ ಮಗ್ಲೆ ಹಾಕೊಡು. ಬನ್ನಿ ಇವಾಗ ಕಾಲೇಜ್ಗೆ ಹೋಗೋ. ಶಶಿಕಲಾ ಟಾಟಾ ಬಾಯ್ ಬಾಯ್.
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ.
ಚಿನ್ನಿ ಮಗ್ನೆ ಬಾಯ್ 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 ಬಾಯ್. ಶಿಷ್ಯ, ಏನ್ ಹಂಗ್ ನೋಡ್ತೀಯ ಒಳ್ಳೆ ಕಳ್ಳ ನೋಡಂಗೆ? ಅಲ್ಲೇ ಬಂದಿಲ್ಲ ಅವಾಗ್ಲೇ ಅನ್ನ ತಿಂತವ್ ನೋಡಿ ಇವನು.
ಅಳ್ಕಾಗಿ.
ಹ್ಮ್ ಸರಿ. ಆ ಕಾಲೇಜಿಗೆ ಬಂದೆ. ಇಲ್ಲಿ ನೋಡಿ, ಈ ನಮ್ ಮೂರ್ ಜನ ಫ್ರೆಂಡ್ಸು. ಅಲ್ಲೊಬ್ಬ ಕಾಲೇಜ್ ಕ್ಲಾಸ್ಗೆ ಹೋಗ್ದೆ ಹಿಂಗೆ ಕೂತವ್ರೆ. ಈ ಟೀ ಅಂಗಡಿನೇ ನಿಮ್ ತವ್ರ ಮನೆ ಆಗ್ಬಿಟ್ಟದೆ ಅಲ್ವಾ?
ಏಯ್, ಹಾಗೆಲ್ಲ ಅನ್ಬಾರ್ದು.
ನಾ ಕ್ಲಾಸ್ ಅಟೆಂಡ್ ಮಾಡಕ್ ಹೋಗ್ಬೇಕು. ಟಾಟಾ ಬಾಯ್ ಬಾಯ್. ಓದ್ ಉದ್ದಾರ ಇದ್ದೀನಿ ನಾನು, ನೀವ್ ಹಾಳಾಗ್ರಿ ಹಿಂಗೆ. ಇವ್ರು ಓದ್ ಉದ್ದಾರ ಆಗ್ಬೇಕು ಅಂತ ಬತ್ತವ್ರೆ. ನನ್ನಿಂದ ಪ್ರೇರಣೆ ಆಗಿ ಬಂದವರು ನನ್ನ ಅನುಯಾಯಿಗಳು. ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಇನ್ನೊಂದು ಕ್ಲಾಸ್ ಅದೇ, ಅದೇ ಕ್ಲಾಸ್ ಎಲ್ಲ ಅಟೆಂಡ್ ಮಾಡಾಯ್ತು. ಇನ್ನೂ ಒಂದು ಕ್ಲಾಸ್ ಅದೇ. ಇವಾಗ ಒಂಚೂರು ಬ್ರೇಕ್ ಹೋಗಿ ಅದಾದ್ಮೇಲೆ ಬಂದು ಮತ್ತೆ ಅಟೆಂಡ್ ಮಾಡ್ಬೇಕು.
ಶಿಷ್ಯ ನನ್ನ ಹೆಸರು ಬರ್ಕಳ.
ಇಸರಂತ ಬರೀ ಮಚ್ಚ.
ಗೈಸ್, ನಮ್ಮ ಮೌಲ್ಯ ಅಂದ್ರೆ ನಮ್ಮ ದೊಡ್ಡಪ್ಪನ ಮಗಳು ಮಗಳು ನಮ್ಮ ದೊಡ್ಡಪ್ಪನ ಮೊಮ್ಮಗಳು, ಅವಳಿಗೆ ಗಿಫ್ಟ್ ತಗೊಳಕ್ಕೆ ಅಂತ ಬಂದಿದೆ ಇಲ್ಲಿ. ಇಲ್ಲಿರೋದ್ರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಂಡು ಅವಳಿಗೆ ಗಿಫ್ಟ್ ಕೊಡ್ಬೇಕು. ಸಿಕ್ಕಾಪಟ್ಟೆ ಖುಷಿ ಪಡ್ತಾಳೆ ಅವಳು. ಗಿಫ್ಟ್ ಪ್ಯಾಕ್ ಆಯ್ತಾ ಅದೇ ನಮ್ಮ ಮೌಲಿಂಗೆ ಫುಲ್ ಗಿಫ್ಟ್ ಪ್ಯಾಕ್ ಆಗೈತು. ಅಲ್ಲಿ ನೋಡಿ ಎರಡು ಗಿಫ್ಟ್ ತಗೊಂಡವನೆ. ಸಿಕ್ಕಾಪಟ್ಟೆ ಆ ಅವಳ ಎಕ್ಸ್ಪ್ರೆಷನ್ ನೋಡೋಕೆ ಸಿಕ್ಕಾಪಟ್ಟೆ ಆಸೆ ಆಗದೆ ಅನ್ಕೊಳ್ಳಿ ನಂಗಂತೂ. ಅವಳು ನೋಡು ಸುಮಾರು ದಿನ ಆಗದೆ, ಆ ಒಂಥರ ಚೆನ್ನಾಗಿರ್ತದೆ. ಆಹಾ, ಬನ್ನಿ ನೋಡವ ಅವಳು ಎಷ್ಟು ಖುಷಿ ಪಡ್ತಾಳೆ ಅನ್ನೋದ. ಗೈಸ್, ನಮ್ಮ ಮೌಲ್ಯ ಅವ್ರ ಮನೆಗೆ ಬಂದೆ. ಇದೇ ನೋಡಿ ನಮ್ಮ ಅಕ್ಕ ಅವ್ರ ಮನೆ. ನಮ್ಮ ಇಸ್ರೋರ್ನು ಕರ್ಕೊಯ್ತವನೆ ಹಾ ಇವನು ನನ್ನ ಜೊತೆಗೆ. ಗೈಸ್ ಬನ್ನಿ ಇವಾಗ ನಮ್ಮ ಚಿನ್ನು ಮಗಳಿಗೆ ಗಿಫ್ಟ್ ಕೊಡಕ್ ಹೋಗೋ. ಇನ್ನೊಂದು ಚಾಕ್ಲೇಟ್ ಎಲ್ಲ. ಹಾಯ್ ಮೌಲ್ಯ, ಹಾಯ್ ಮೌಲ್ಯ, ಸಮ್ಮು ಬಾ ಮೌಲ್ಯ ಗಿಫ್ಟಿಂಗ್ ಗಿರ್ಕ ತೋರ್ಸ. ಗೈಸ್ ನಮ್ಮ ಬಾವ. ಹಾ ಇಲ್ಲ ಮೌಲಿಂಗೆ ಇದು ಗಿಫ್ಟ್ ಕೊಡೋಣ ಅಂತ ಬಂದೆ. ಹಾ ಅವಳು ಕಿಂಡರ್ ಜಾಯ್ ಕಿಂಡರ್ ಜಾಯ್ ಅಂತ ಕೇಳ್ತಿದ್ರೆ ಯಾವಾಗ್ಲೂ. ಅದಕ್ಕೆ ಒಂದು ಬಾಕ್ಸ್ ಕುರ್ಕಿ ತಗೊಂಡ್ಬಂದವನೆ. ಇನ್ನೊಂದು
ಹಾಯ್.
ಚಿನ್ನುಗೆ ಇಲ್ಲಿ ಗಿಫ್ಟ್ ನಿಂಗೆ, ಇಲ್ಲಿ ಖುಷಿ ಪಡುವಸಿ.
ತುಂಬ ಜಾಸ್ತಿ ಖುಷಿ ಪಡ್ತಿಲ್ಲ, ಬತ್ತಳೆ ಇವಾಗ.
ಇನ್ನು ಬಂದಿಲ್ಲ ಸ್ಕೂಲಿಂದ?
ಇನ್ನೇನೋ ಬರುತ್ತೆ ಇವಾಗ ವ್ಯಾನು.
ಇನ್ನು ಸ್ಕೂಲಿಂದ ಬಂದಿಲ್ವಾ?
ಇಲ್ಲ, ಇವಾಗ ಬರುತ್ತೆ ವ್ಯಾನು.
ಅಯ್ಯೋ ಕತೆ. ಇದು ಸಮ್ಮುಗೆ ಮೌಲಿ, ಇದು ನಿಂಗೆ. ಇದ್ರಲ್ಲಿ ಏನಾಯ್ತು ಓಪನ್ ಮಾಡು, ಓಪನ್ ಮಾಡೆ,
ಬಾ ಕುತ್ಕೋ, ಓಪನ್ ಮಾಡೋದ ಏನೈತೆ ಅಂತ ನೋಡೋಣ.
ಓಪನ್ ಮಾಡ. ಕಿಂಡರ್ ಜಾಯ್, ಕಿಂಡರ್ ಜಾಯ್ ತಗೊಳ್ತೀವಿ. ಕಿಂಡರ್
ಹಿಂದಡ್ತಾ ಐತೆ ಇದ್ರ ಒಳಗಡೆ.
ಕಿಂಡರ್ ಜಾಯ್ ಇಲ್ಲಿ ಎಷ್ಟು ಬೇಕೆಲ್ಲ ನಿಂಗೆ, ಇಲ್ಲಿ ಎಷ್ಟು ಬೇಕೆಲ್ಲ ನಿಂಗೆ.
ಅಯ್ಯೋ ಅಯ್ಯೋ, ಎಷ್ಟು ಎಷ್ಟು ಬೇಕು ನಿಂಗೆ?
ಹಿಡ್ಕೋ. ಅಯ್ಯೋ ಎಲ್ಲ ಒಂದೊಂದಾಗ ಒಂದೊಂದಾಗ ನೋಡ್ಕೊತಾರ ನೋಡಿ.
ಹಾ, ಅಲ್ಲಿ ಬತ್ತು ವ್ಯಾನು ಇವತ್ತು.
ಬಂದ್ಬಿಟ್ಲು ನಮ್ ಸಮ್ಮನು ಬಂದ್ಲು ಗೈಸ್. ತಾ ಅಯ್ಯೋ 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 ಹಿಡ್ಕಲ್ಲ ಎಲ್ಲ ನಿಂಗೆ. ನಿಮ್ಮ ಅಕ್ಕನ್ ಕೊಡ್ಬೇಡ, ಎಲ್ಲ ನೀನೇ ಮಡಿಕೊಡು ಆಯ್ತಾ?
ಒಳ್ಳೆಯ ಯಾರು ತಗೋಟಿದ್ದು ಇದೆಲ್ಲ? ಹಾ,
ಹಾ ನಿಮ್ಮ ಅಕ್ಕ ಬಂದ್ಬಿಟ್ರೆ ಏನ್ ಮಾಡಲ್ಲ? ನಿಮ್ಮ ಅಕ್ಕ ತಿನ್ಕೊಬಿಡ್ತಾಳ. ಆ ಸಮ್ಮ ನಿಂಗೊಂದ್ ಗಿಫ್ಟ್ ಇಲ್ಲಿ ಗಿಫ್ಟ್ ಚೆನ್ನಾಗೈತಾ?
ಖುಷಿಯಿಂದ ಈಸ್ಕೋ ಇಲ್ಲಿ.
ಈಸ್ಕಳೆ ಚೆನ್ನಾಗಿಲ್ವಾ? ಬೇಕಾ ಬೇಡ?
ನಗಾಡು, thank you ಹೇಳು.
ಚೆನ್ನಾಗೈತೆ ಸೀನು? ಸಾಕ ಕಿಂಡರ್ಸ್ ಇನ್ನೂ ಬೇಕಾ? ಹೌದಾ?
ಇದು ಚಾಕ್ಲೇಟು.
ಇದು ಚಾಕ್ಲೇಟು. ಹೇ ಮೌಲ್ಯ, ನಮ್ಮ ಮನೆಗೆ ಹೋಗಮ್ಮ ಗೊತ್ತಾ? ಫೋನಲ್ಲೆಲ್ಲ ಸಿಗಡಿ ಇದೆಯಲ್ಲ, ಇಲ್ಲಿ ಮಾತಾಡೆ ಬಾ, ಇಲ್ಲಿ ಓಪನ್ ಮಾಡುವ.
ಏ, ಇಲ್ಲಿ ಓಪನ್ ಮಾಡು. ಶಾರಿತ ಮಾಮನ್ ಜೊತೆ ಓಪನ್ ಮಾಡು.
ನಿಂಗೆ ಇಷ್ಟನ ಗಿಫ್ಟ್ಸ್ ಎಲ್ಲ ಅಂದ್ರೆ ಇಷ್ಟ ಜಾಸ್ತಿ ಇಷ್ಟನಾ, ಹುಸಿ ಇಷ್ಟನಾ?
ಜಾಸ್ತಿ.
ಜ್ಞಾನವಿ ಕೊಟ್ಟಿಲ್ಲ ನಾನು, ನಿಂಗೆ ಕೊಟ್ಟಿದ್ದೀನಿ. ಇನ್ನೊಂದು ಗಿಫ್ಟ್ ತಗೊಂಡ್ಕೊಡ್ಬೇಕು. ಓಪನ್ ಮಾಡು, ಓಪನ್ ಮಾಡ್ತೀನ ನೀನು? ಮೊಲೆ ಸಾಕಕ್ಕೆ ಇನ್ನರ್ಜಿ ಇನ್ನು ಬೇಕಾ? ಇನ್ನು ಬೇಕಾ? ಬಿಟ್ಬೋದಾವಿ. ಇದು ನಮ್ಮ ಸಮೃದ್ಧಿ ಗಿಫ್ಟ್. ಓಪನ್ ಮಾಡು. ಹ್ಞೂ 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 ಚೆನ್ನಾಗಿದೆ ಇದು, ಇಷ್ಟ ಆಯ್ತಾ? ಒಂದ್ ಪಪ್ಪಿ ಕೊಡು. ಲೇ ಕುಳಿ, ನೀನು ನೀ ಕೊಡಲ್ವಾ?
Thank you ಹೇಳು.
ನೀ ಕಿಸಿ ಕೊಡಲ್ವಾ?
ಏ, ಇವಳಿಗಿದು
ಏ
ಮುತ್ಕೊಳ್ಳಿಲ್ಲ ಅಂದ್ರೆ ಎಲ್ಲ ವಾಪಸ್ ತಗೋಯ್ತಾನಂತೆ,
ಮುತ್ ಮುತ್ಕೊಟ್ಟಿಲ್ಲ ಅಂದ್ರೆ ಎಲ್ಲ ವಾಪಸ್ ಎತ್ಕೊಂಡೈತ್ನೆ, ಮುತ್ಕೊಟ್ಬಿಡು.
ವಾಪಸ್ ತಗೊಂಡೋಯ್ತಾನಂತೆ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಇದು ಇದು ಅಕ್ಕಂಗೆ ಒಂದ್ ಕೊಟ್ಬಿಡವಾ? ಅಕ್ಕಂಗೆ ಇನ್ನೊಂದು ಕೊಟ್ಬಿಡವಾ? ಅಕ್ಕಂಗೆ ಇನ್ನೊಂದು ಕೊಟ್ಬಿಡವಾ?
ನಂದು ನಂಗೆ ನಾನು ತಗೋ.
ಇದು ಇದು ಅಕ್ಕಂಗೆ ಇನ್ನೊಂದು ಕೊಟ್ಬಿಡವಾ?
ಏ ಕೊಡು.
ಏ ಚೆನ್ನಾಗೈತಾ ಕೊಡಿ? ಎಷ್ಟ್ ಬೇಕು ಎಲ್ಲ ಕಿನ್ನರ್ದೆ ನಿಂಗೆ ಆಯ್ತಾ? ತಗ ಇನ್ನೊಂದು, ಇನ್ನೊಂದು ಬೇಕಾ?
ಎಲ್ಲ ಕೊಡು.
ಎಲ್ಲ ಕೊಡ್ನಾ? ಎಲ್ಲ ತಿನ್ಬಿಡ್ತೀಯ ಒಂದೇ ಸತಿ? ಯಾಕೆ ತಿನ್ಬಿಡ್ತೀಯಾ?
ಅದಕ್ಕೆ ಇವನ ಹೆಸರು ಹೇಳ್ಬಿಡು.
ಮೋಲಿ ಮೋಲಿ ಒಂದ್ ಕಿಸಿ ಕೊಟ್ಬಿಡು ಅದಕ್ಕೆ, ಒಂದ್ ಕಿಸಿ ಕೊಟ್ಬಿಡು. ಎಷ್ಟು ಒಳ್ಳೇದಿದು, ಕೇಳಿದ ತಕ್ಷಣ ಕಿಸಿ ಎಲ್ಲ ಕೊಡ್ತದೆ. ಇನ್ನು ನಮ್ಮೂರಿಗೆ ಬಾ ಚಿನ್ನು, ಬರ್ತೀನಿ.
ಬರ್ತೀನಿ.
ಯಾವಾಗ ಬರ್ತೀಯಾ?
ಚಾಕ್ಲೇಟ್ ಕೊಟ್ಟಿರುವ.
ಅಮ್ಮ ಅಮ್ಮ ಕುಚ್ಕೊಂಡ್ ಬರೋ ಕೊಂಟೋಗ್ಬಿಡೋದ ಅಂತ.
ಬಾ ಕಾರ ಹೋಗೋ. ಗೈಸ್ ಬನ್ನಿ, ಇವಾಗ ನಾನು ಮೌಲಿನ ಕೆಳಗಡೆ ಒಂದ್ ರೌಂಡ್ ಕರ್ಕೊ ಹೋಗಿ ಬರವ. ಬಲ ಬಲ ಬಾ ಮಗ, ಬಾ ಮಗ.
ನಿನ್ನದೇ ತಗೊಳ್ಳಿ ಇದು.
ಏನ ಕಿನ್ನದಾಯ್?
ಕಿನ್ನಡಿ.
ನಿಂಗೆ ಏನ್ ಇಷ್ಟ ಮೌಲಿ?
ಕಿನ್ನದೈ.
ಕಿಂಡದಾಯ್. ಜ್ಞಾನ ಇಷ್ಟ ಏನ ಕಿಂಡರ್ ಇಷ್ಟನಾ?
ಕಿನ್ನದೈ.
ಕಿಂಡದಾಯ್.
ಹ್ಮ್.
ಹ್ಮ್ ಬಾ ಕಾರ ಒಳಗಡೆ ಕೂತ್ಕೊಳ್ಳಮ್ಮ. ಅಲ್ಲ ಅನ್ಲಾಕ್ ಮಾಡಮ್ಮ.
ಇಂದ.
ಇದು ಕಾರ್ ನೋಡು, ಆ ಮರ ಐತಲ್ಲ ಅಲ್ಲಿ ನಿಲ್ಸ್ಬೇಕು.
ಏ ಸನ್ ರೂಫ್ ಮೇಲೆ ಕೂತ್ಕೊಳ್ಳ ಬೇರೆ. ಇರು ಇರು, ಆಯ್ತು, ಹಿಂದೆ ಕೂತ್ಕೋತ್ಯಾ? ಇನ್ನೊಂದು ಕಿಂಡರೆ. ಚೆನ್ನಾಗೈತಾ? ಚೆನ್ನಾಗೈತಾ? ಯಾಕೆ ಅಳ್ತಿದ್ಯಾ ಮೌಲ್ಯ? ಮೌಲ್ಯ ಯಾಕೆ ಅಳ್ತಿದ್ಯಾ? ಖುಷಿ ಖುಷಿ ಕಣ್ಣೀರ್ ಬರ್ತಾ ಇರೋದಾ? ಹಾ, ಮತ್ತೆ ಇನ್ನೇನ ಕಳ್ತಿದ್ಯಾ? ಏನ ಕಳ್ತಿದ್ಯಾ ಮೌಲ್ಯ?
Hi everyone.
This is ಸಮಕೋಳಿ. ಏನು this is ಸಮಕೋಳಿ?
This is Sharath Kannadiga. Sharath Kannadiga.
ಯಾರು ನಾನು?
Sharath Kannadiga.
ತದತ್ ಕನ್ನದಿಗೋ.
ನಿನ್ನ ಶರತ್ ಫೋನಲ್ಲಿ ನೋಡ್ದ.
ಫೋನಲ್ಲಿ ನೋದ್ಯಾ ನನ್ನ? ಚೆನ್ನಾಗಿದ್ನ ನಾನು? Sharath Kannadiga ನಾನು? ನೀನ್ ಯಾರು?
ಮೋಲ.
ಮೌಲ್ಯ.
ಮೋಲ.
ಇವಳ್ಯಾರು?
ತಮುದಿ.
ತಮ್ಮದಿ.
ಇನ್ನು ಯಾರು ಕೂತ್ಕೊಟ್ಟು?
ಹಿಂದೆ ನೀ ಇದು ನೀನು ನಿಮ್ಮ ಅಮ್ಮ ಎಲ್ಲ ಕುತ್ಕೊಳ್ಳೋದು ಹಿಂದೆ.
ಇಲ್ಲ, ನಾನು ಮುಂದ್ಗಡೆ.
ಈ ಯಜಮಿಷನ್ಗೆ ಹೋಗಮ್ಮ ಮೌಲ್ಯ ನಾನು ನೀನು ಯಜಮಿಷನ್ಗೆ.
ಹ್ಮ್
ನಿನ್ ಕಣ್ಣಂದ್ರೆ ಎಲ್ಲಾರ್ಗು ಇಷ್ಟ ಅಂತಲ್ಲ, ನಿನ್ ಕಣ್ಣಂತೆ ಕೊಡ್ತೀಯ ನಂಗೆ? ನಿನ್ ಕಣ್ ಕೊಡ್ತೀಯ ನಂಗೆ? ನಂಗೆ ಕೊಟ್ಬಿಡ್ತೀಯ ನಿನ್ ಕಣ್ಣ?
ನನ್ ನಂದೇನ್ ಬೇಕು ಹೇಳು.
ನಿನ್ ನಿಂದೇನು ಬೇಡ, ನಿನ್ ಕಣ್ ಚೆನ್ನಾಗಿಲ್ಲ.
ನನ್ ಮೂಗ್ ತಗೋ.
ಮೂಗ್ ತಗೊಳ್, ನೀ ಮೂಗ್ ತಗತೀನಿ, ಇವಳು ಕಣ್ ತಗೊಬ್ಲಾ? ನಿಂಗ್ ಒಂದ್ ಕಿನ್ನರ್ ಜೊತೆ ಕೊಡ್ತೀನಿ, ನೀನ್ ಮೂಗ್ ಕೊಟ್ಬಿಡ್ತೀಯಾ?
ಯಾರು ನೋಡಕ್ಕಾಗಲ್ಲ.
ಯಾಕೆ? ಏನಕ್ಕೆ ನಿನ್ ಕಣ್ಣು ಯಾರಿಗೂ ಕೊಡಲ್ಲ? ಯಾರು ನೋಡಕ್ಕಾಗಲ್ವಾ ನಿನ್ ಕಣ್ಣಲ್ಲಿ? ಆಗಲ್ವಾ?
ಅಕ್ಕನ್ ಕಣ್ಣು ಇಟ್ಕೊ.
ಅಕ್ಕ ಏನಕ್ಕೆ ಕೊಡಲ್ಲ ನೀನು? ಏನಕ್ಕೆ ಕೊಡಲ್ಲ ನೀನು? ಇನ್ನು ಕಿನ್ನರ್ ಜಾಯ್ ಬೇಕಾ? ಇನ್ನು ಇನ್ನು ಎಷ್ಟು ಕಿನ್ನರ್ ಜಾಯ್ ಬೇಕು? ಎರಡು ಸಾಕ? ಇನ್ನು ಕಿನ್ನರ್ ಜಾಯ್, ಇನ್ನೆರಡು ಕಿನ್ನರ್ ಜಾಯ್ ಬೇಕಾ? ಹ್ಮ್, ಕ್ಯೂಟ್ ಮನ್.
ಚಾಕ್ಲೇಟು ಅಲ್ಲೇ ಐತೆ.
ಅಲ್ಲೇ ಆಯ್ತಾ? ತಗೋಬರ್ಲಾ ಕಿಂಡರ್ ಜಾಯ್ನ? ಹ್ಮ್, ತಗೋಬರ್ತೀನಿ ಬಿಡು. ಆಯ್ತಾ, ಒಂದ್ ಕಿಸಿ ಕೊಟ್ಬಿಡೋದಕ್ಕೆ ಈ ಕಡೆಗೆ.
ಏನಿಲ್ಲ.
ಈಗ ಜ್ಞಾನ ನೋಡ್ಕೊ ಬರಕಂತ ಮನೆಗೆ ಹೋಗವಾ? ಹೋಗಮ್ಮ ಹೋಗಮ್ಮ ಮಾ ಮತ್ತೆ
ಇದು ಓಪನ್ ಮಾಡ್ಕೊಂಡು ಕರ್ಕೊ ಹೋಗು.
ಇಲ್ಲೇ ಕುತ್ಕತ್ಯಾ?
ಇದು ಓಪನ್ ಮಾಡ್ಕೊಂಡು ಕರ್ಕೊ ಹೋಗು.
ಏನ್ ನೀ ಬಂದೇ ಇಲ್ಲ ಹೋಗು. ಜ್ಞಾನವಿ ದಿನ ಆಟ ಆಡ್ತಾಳೆ ಅನ್ಕೋ, ಸನ್ರೂಫ್ ಮೇಲೆ ನಿಂತ್ಕೊಂಡು ನಿಂತ್ಕೊಂಡು ಪೆತ್ಸಂಕೊಳ್ಳಿ.
ಥೂ, ಇವನ್ ಎಂತವನಪ್ಪ.
ಥೂ ಥೂ,
ನನ್ನ ತಲೆ ನನ್ನ ಮುಚ್ಚಿ ಇಡ್ಸ್ಬಿಡ್ತಾನೆ.
ನೀನ್ ಹುಚ್ಚಿ ಕಣೆ. ಮುಚ್ಕೊಂಡ್ ಹೋಗೆ ನೀ ಮನೆಗೆ. ನೀನ್ ಮುಚ್ಕೊಂಡ್ ಹೋಗೆ ಮನೆಗೆ. ನೀನ್ ನೀನ್ ಮುಚ್ಕೊಂಡ್ ಮುಚ್ಕೊಂಡ್ ಹೋಗೋ. ನೀ ನೀನ್ ನೀನ್ ನೀನು ಮುಚ್ಕೊಂಡ್ ಹೋಗೋ. ಏನೇ ಏ ಫೋನ್ ಕೊಡಲ್ಲ ಏನಪ್ಪ? ಏ ಹಂಗೆಲ್ಲ ಮಾಡ್ಬಾರ್ದು ಸಮ್ಮು, ಅವೆಲ್ಲ ಕೆಟ್ಟ ಬುದ್ಧಿಗಳು, ಹಂಗೆಲ್ಲ ಮಾಡ್ಬಾರ್ದು. ಹಂಗೆಲ್ಲ ಮಾಡಲ್ ಮಾಡ್ಬಾರ್ದನ. ಕೊಡು ಒಂದೊಂದ್ ಕೊಡು ಕಿಂಡರ್ ಜಾಯ್, ನಂಗೊಂದ್ ಕೊಡು ಕಿಂಡರ್ ಜಾಯ್.
ಫೋನ್ ಬಿಸಾಕ್ತಾ ಇದೀನಿ.
ಅಯ್ಯ ಹೊಡೆದೋಯ್ತದೆ ಸಮ್ಮು, ಹಂಗೆಲ್ಲ ಮಾಡ್ಬಾರ್ದು ಚಿನ್ನು.
ಆಟ ತಮ್ಮನು.
ಏನ್ ಬೇಕು?
ಆಟ ತಮ್ಮನು.
ಆಟ ಸಾಮಾನು.
ಆಟ ಸಾಮಾನು ತಂದ್ಕೊಡ್ತೀನಿ ಅದೆಲ್ಲ.
ಅದು ಆಟ ಸಾಮಾನು ತಂದ್ಕೊಡ್ತೀನಿ ಕುಳಿ. ಇವತ್ತು ಇವತ್ತು ಈಗ ಎರಡು ಗಿಫ್ಟ್ ತಂದ್ಕೊಟ್ಟಿದ್ದೀನಲ್ವಾ, ನೆಕ್ಸ್ಟ್ ಆಟ ಸಾಮಾನು ಗಿಫ್ಟ್ ತಂದ್ಕೊಡ್ತೀನಿ ಆಯ್ತಾ? ಹ್ಮ್
ನೆಕ್ಸ್ಟ್ ಸತಿ ನಮ್ಮ ಮನೆಗ್ ಬರ್ಬೇಕು, ಇಲ್ಲ ಅಂದ್ರೆ ಜಬ್ಬ ಹಾಕ್ಬಿಡ್ತೀನಿ ನಿಮ್ ಮನೆಗ್ ಬಂದಾಗ.
ಹ್ಮ್ ಸರಿ, ಜಬ್ಬ ಹಾಕ್ಬಿಡು. ನೀನು ಜಬ್ಬ ಹಾಕ್ಬಿಡ್ತೀಯಾ? ನೀನೇ ಮಾಡ್ತೀಯಾ?
ನಿಮ್ಮ ಹಾಸಿಗೆಗೆ ಎಲ್ಲ ಮಣ್ಣೆಲ್ಲ ಸುರಿದ್ಬಿಡ್ತೀನಿ.
ಅಯ್ಯೋ ಕಳ್ಳಿ ಕುಳ್ಳಿ, ನೀನು ನೀನು ಸುರ್ಬಿಡ್ತೀಯ ಹಾಸಿಗೆಗೆ? ಏನ್ ಮಾಡ್ತೀಯಾ?
ಬಿಸಾಕ್ತಾ ಇದೀನಿ ನಿನ್ ಫೋನ್.
ಏನ್ ಮಾಡ್ತೀಯಾ? ಏನ್ ಮಾಡ್ತೀಯ ಮೌಲ್ಯ?
ಬಿದಾಗುದೀನಿ ಬೋಡ.
ನಿನ್ ಫೋನ್ ಬಿಸಾಕ್ತಾ ನಿಜ ಬಿಸಾಕ್ತೀನಿ ನನ್ ಫೋನ್ನ.
ಚೋಟ ಕೋಳಿ, ನೀನ್ ನೀನ್ ಯಾಕೆ ಇಷ್ಟು ಕ್ಯೂಟ್ ಆಗಿದ್ಯಾ ಚಿನ್ನು?
ನಿನ್ ಕಾರ್ ನಾವು ಒದ್ಬಿಟ್ಟು
ಆ ಕೊಡು ಕಿನ್ನಡ ಕೊಡು. ನೀನ್ ಯಾಕೆ ಇಷ್ಟು ಕ್ಯೂಟ್ ಆಗಿದ್ಯಾ ಮೌಲ್ಯ? ಯಾವಾಗ ಕೂಲ್ ಹೋಯ್ತೀಯ ನೀನು? ನೀನ್ ನೀನ್ ಯಾವ ಕೂಲಿಗೆ ಸೇರ್ಕತ್ಯಾ? ಗೀತ ಸ್ಕೂಲ್ಗೆ?
ಗ್ರೀನ್ ಗ್ರೀನ್
ಗ್ರೀನ್ ಕೀಮ್ ಕೂಲ್ಗೆ?
ಇಲ್ಲ, ಗ್ರೀ ಗ್ರೀನ್ ಕಿಡ್.
ನೀನ್ ಯಾವ ಕೂಲಿಗೆ ಸೇರ್ಕತ್ಯಾ?
ನಾನು ಆಗ್ಲೇ ಸೇರ್ಕೊಂಡಿದ್ದನಲ್ಲಪ್ಪ.
ಯಾವ ಸ್ಕೂಲ್ಗಮ್ಮ?
ಮೈಸೂರು ಮೈಸೂರು ಇಂಟರ್ನ್ಯಾಷನಲ್ ಕಣಪ್ಪ.
ನಾವು ನಮ್ ಸಮೃದ್ಧಿ ನಮ್ಮ ಮೌಲ್ಯ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿನ್ನ ಸೇರಿಸ್ತೀವಿ ಕಣಮ್ಮ.
ದುಡ್ಡು ಯಾರು ಕೊಡ್ತಾರಪ್ಪ?
ನಾನೇ ಕೊಡ್ತೀನಮ್ಮ.
ಕೊಡಪ್ಪ ಈಗ್ಲೇ.
ಹೆಂಗೆ ನಿಮ್ಮ ಅಮ್ಮ ಇಷ್ಟನಾ ನಾನು ಇಷ್ಟನಾ?
ನೀನು.
ನಿಜ? ಯಾಕೆ ಇಷ್ಟ ನಾನು?
ಮನೇಲಿ ಹಾಕಿದೆ ತರತು ಅಂತ.
ಏನೇನ
ಮನೇಲಿ ಹಾಕಿದೆ ತರತು ಅಂತ.
ತದತು ಒಂದ ಅಷ್ಟೊಂದು ಇಷ್ಟನಾ ನಿಂಗೆ? ಮೊನ್ನೆ ಹೋಗಮ್ಮ ಮನೆಗೆ, ಹೋಗಮ್ಮ ಮನೆಗೆ. ನಮ್ಮ ಮನೆಗೆ ಗೊತ್ತ್ಯಾ? ದುಡ್ಕೊಂಡು ಬರಕ್ಕೆ ಬಚ್ಚ ಒಂಜ ಏನ್ ಚಿನ್ನ?
Kinder Joy for chocolate and Kinder Joy.
ಹಾ, Welcome.
Thank you. ಇಲ್ಲ ಅಲ್ಲೇ ಅಲ್ಲೇ
ಏನ ಏನ ಅಲ್ಲೇ ಸಾಕೋದು ಅಲ್ಲೇ ಮುಗ್ಬಿಡ್ತಿದ್ಯಾ? ನಂಗೂ ಸುಖದು ನಮ್ಮ ದಿಕ್ಕು ತಗೋಯ್ತೀನಿ. ಚೋಟ ಮರಿ, ನೀನ್ ಚೋಟ ಮರಿ. ಮುದಾಬಿ ಮುದಾಬಿ, ನೀನು ಮುದಾಬಿ, ನಾಯಿ ಮುದಾಬಿ, ನೀನ್ ಕಟ ಮುದಾಬಿ, ನೀ ನಿಮ್ಮ ಅಕ್ಕ ಯಾವ ಮುದಾಬಿ? ಅಯ್ಯಪ್ಪ, ಎಲ್ಲ ಚಾಕ್ಲೇಟು ನಿಂಗೆ ಮೌಲ್ಯ, ಓಕೆನಾ? ದಿವಸ ಒಂದೊಂದು ತಿನ್ಬೇಕಾಯ್ತಾ?
ಇಲ್ಲ.
ಹಾ,
ಇಲ್ಲಿ ಎಲ್ಲ ತೆಗೆದು
ಎಲ್ಲದಕ್ಕೂ ನೀ ನಿಮ್ಮ ನಿಮ್ಮ ಅಕ್ಕಂಗ್ ಹೊಡಿಯಾಗೆ, ನಿಮ್ಮ ಅಕ್ಕಂಗ್ ಕಿಡಿಕು ನೋಡ್ತೀನಿ, ಹೆಂಗ್ ಕಿಡಿಕತ್ಯಾ ಮೌಲ್ಯ? ನಿಮ್ಮ ಅಕ್ಕಂಗ್ ಹೊಡಿ ನೋಡ್ತಿ, ನಿಮ್ಮ ಅಕ್ಕಂಗ್ ಹೊಡಿ ನೋಡ್ತೀನಿ. ಅಯ್ಯ ಅಯ್ಯ ಸಮ್ಮ ಹೊಡ್ದು ಹಾಕ್ಬಿಡ್ತೀನಿ ನಿಂಗೆ. ಸುಮ್ಬಿಡು, ಅವಳು ಚಿಕ್ಕವಳು, ಸುಮ್ಮನೆ ಅಂದ್ರೆ. ಅಯ್ಯ, ಅವಳು ಚಾಕ್ಲೇಟ್ ಕೊಟ್ಬಿಡ. ಅಯ್ಯಪ್ಪ ಸಮು, ನೀನಂತೂ ತರ್ಲೆ ಕಣೆ, ಎತ್ಕೊಂಡು ಹೋಯ್ತ. ಇವಳು ಎಂತ ಬಜಾರಿ ನೋಡಿ ಮೌಲ್ಯ, ಅವಳಿಗೆ ಬರೀ ಒಂದೇ ಒಂದ್ ಚಾಕ್ಲೇಟ್ ಕೊಟ್ಬಿಟ್ಟು ಎಲ್ಲ ಎತ್ಕೊಬಿಟ್ಲು. ಸೂಪರ್ ಮೌಲ್ಯ ನೀನು. ಇದು ಇದು ಎತ್ಕೊಬಿಡವಾ, ಎಲ್ಲ ಎತ್ಕೊಬಿಡ. ಇವಳಿಗೇನು ಕೊಡೋದ್ ಬೇಡ, ಇದನ್ನ ತಗೊಬಿಡವ. ಅವಳು ಬರೀ ಒಂದೇ ಒಂದ್ ಚಾಕ್ಲೇಟ್ ಕೊಟ್ಬಿಡವ, ಆಯ್ತಾ? ನಂಗೂ ಕೊಡ್ತೀಯಾ? ಅವಳು ಕೊಟ್ಬಿಡು, ಕಿಂಡರ್ ಜಾಯ್ ಕೊಟ್ಬಿಡು ಹೋಗ್ಲೆ. ಅಳ್ತೋಳಲ್ಲಿ ಅಕ್ಕ, ಅಳ್ತೋಳಲ್ಲಿ ಕಿಂಡರ್ ಜಾಯ್ ಕೊಟ್ಬಿಡ. ಏ ನಿಂಗೆ ಅರ್ಧ ಕೊಡ್ತೋಳು ನೋಡೆ, ಅಲ್ಲಿ ನೋಡಿಲ್ಲಿ. ಇವೆಲ್ಲ ನಿಂಗೆ, ಇವೆಲ್ಲ ನಮ್ಮ ಮೌಲಿಂಗೆ, ಓಕೆನಾ?
ಅಷ್ಟೇ ನನಗೆ.
ಇಲ್ಲ, ಇಬ್ರು ಸಂಸಮ ಹಂಚ್ಕೊಳ್ರೆ.
ಇದೆಲ್ಲ ನಂಗೆ ತಗೋ.
ತಗೋ ತಗೋ. ಇದೇನಿದು ಬಿಸ್ಕೆಟು? ಇದು ನಂಗೆ ಚಾಕೆಟು. ಹ್ಮ್, thank you, ನಂಗೆ thank you.
ಏ ಕಿಂಡರ್ ಜಾಯ್ ಏನಾಗಲ್ಲ ತಗೋ ಸಮ. ಚ ಪಾಪ
ಇದೆಲ್ಲ ನಂದಿಲ್ಲ ಕೊಡು.
ಅದ್ಯಾರ್ದು?
ತಮ್ಮದಿದ್ದು ಎಲ್ಲ ತಮ್ಮದಿದ್ದು ನಂದು ಇದೆಲ್ಲ ನಂದು.
ಅದು ತುಂಬ ಇದು ಇದೆಲ್ಲ ತುಂಬುದಿದು, ಇದು ನಂದು. ಅದನ್ನು ಕಿತ್ಕೊಬಿಡೆ ಮೌಲ್ಯ, ಆಡ್ಸಿಪ್ ಕಿತ್ಕೋ. ಕಿತ್ಕೊಬಿಡೆ, ಹೊಡೆದಾಕ್ಬಿಟ್ಟು ಕಿತ್ಕೊಬಿಡು, ಹೊಡ್ಬಿಟ್ಟು ಕಿತ್ಕೊಬಿಡೆ.
ಹೊಡಿತೀನಿ. ಎಲ್ಲ ಕಿಂಡರ್ ತಗೊಂಡಿದ್ದೆಲ್ಲ ಹೊಡಬಿಡ್ತೀನಿ ನಿನ್ನೆ.
ಯಾಕೆ ನಂಗೆ ಹೊಡ್ಬಿಡ್ತೀಯಾ? ನಂಗೊಂದು ಕಿಂಡರ್ ಜಾಯ್ ಕೊಡು. Thank you ಚಿನ್ನ, ಇಷ್ಟಾರ ಕೊಟ್ಟಲ್ಲ ಸಾಕು ಬಿಡು. ಮಡಿಕೋ ನೀನು ಎಲ್ಲನೂ ಆಯ್ತಾ? ಹ್ಮ್, ನಿಮ್ಮ ಅಕ್ಕನ್ ಕೊಡೋದ್ ಬೇಡ. ಹ್ಮ್, ಓಕೆ.
ಎಲ್ಲ ಮನೆಗೆ
ಮಡಿಕೊಂಡ್ ದಿನ ಅವನನ್ನು ತಿನ್ಬೇಕಾಯ್ತಾ?
ಹಾ.
ಹ್ಮ್, ಸರಿ ಚಿನ್ನ.
ಕಿಂಡರ್ ಜಾಯ್ ಮಾತ್ರ ಅವಳಿಗೆ ಜಾಸ್ತಿ.
ಅವಳು ಚಿಕ್ಕವಳು ಕಣೆ, ನೀನ್ ದೊಡ್ಡ ಬಾಕ್ಸ್ ತಗೊಂಡಿಲ್ವಾ? ಸಮಕೋಳಿ ನೀನಂತೂ. ಚಪಾಪ ವೆಣ್ ಚಿಕ್ಕನ್ ಬಿಡು, ಇರ್ಲೇ ಉಳ್ತವು.
ಆ ಜೇಮ್ಸ್ ಮಾತ್ರ ಸಿಕ್ಕ ಇಲ್ಲ, ಒಂದು ಜೇಮ್ಸ್
ಅಯ್ಯ ಹೊಡಿಯ ಹೊಡಿ, ನಿಂದೆ ಎತ್ಕೊಂಡವಳೆ ಚಾಕ್ಲೇಟು.
ಆತ.
ಅಲ್ಲಿ ನೀನ್ ಕಿಂಡರ್ ಜಾಯ್ ಎತ್ಕೊಂಡವಳೆ ಹೊಡಿ. ಸುಮ್ಮನೆ ಬಿಡೆ ಕೋಳಿ ತಕಲೆ ಕೊಡ್ತಾ ನೋಡಿ ಇಸ್ಕೋ. ಇಸ್ರಾರ್ ಅಯ್ಯೋ ಗೈಸ್, ನಮ್ಮ ಅಕ್ಕ ಎರಡು ಲೋಟ ಜ್ಯೂಸು. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಇಷ್ಟೊಂದೆಲ್ಲ. Thank you, ನಂಗೆ ಸಾಕ್ಬಿಡು ಜ್ಯೂಸ್ ಅಷ್ಟೇ.
Welcome.
ಇಸ್ರಾರ್ ಮಚ್ಚ ಬಾ ಬಾ ಜ್ಯೂಸ್ ಕುಡಿ.
ಬನ್ನಿ ಜ್ಯೂಸ್.
ಇನ್ನು ನಂಗೊಂಚೂರು ತಿನ್ಸ್ಬಿಡೆ, ಹ್ಮ್ ಇನ್ನೊಂಚೂರು ತಿನ್ಬಿಡೆ.
ಕೊಡಲ್ಲ
ಏ ಮುಚ್ಚಿ ತಿನ್ಸು, ಮುಚ್ಚಿ ತಿನ್ಸು.
ಕೈ
ಅಯ್ಯೋ ನಿಮ್ಮ ಅಜ್ಜಿ ಇನ್ನೊಂಚಿ ಐತೆ ಕೊಟ್ಟು. ಏಯ್ ಸೂಪರ್ ಅಮ್ಮ. ಹ್ಮ್ ಗುಡ್. ಓಕೆ ಬರ್ತೀನಿ, ಬಾಯ್ ಬಾಯ್ ಬಾಯ್.
ಬಾಯ್.
ನೆಕ್ಸ್ಟ್ ಸತಿ ಇನ್ನೂ ಜಾಸ್ತಿ ತಗೋಬತ್ತೀನಿ ಆಯ್ತಾ? ಬಾಯ್ ಬಾಯ್.
ಸ್ವಲ್ಪ ದುಡ್ಡೇನಕ್ಕೆ ವೇಸ್ಟ್ ಮಾಡ್ತೀಯ?
ಊರು ಬುದ್ಧಿಯನ
ಊರಿಗೆ ಬರ್ತೀಯ ಚಿನ್ನು?
ಬರಲ್ಲ, ಎಲ್ಲೋಗ್ತೀನಿ.
ಏ ಏ ಬಾ ಇರ್ಲಿ ಹುಸಿ. ಏ ಬಾರೇ ಹೋಗತ್ತ ಬಾ ಚಿನ್ನು.
ಹೋಗದ ಅಂದಳ, ಅಲ್ಲ ಬುದ್ಧನ್ಪುರಕ್ಕೆ ಹೋಗದ ಅಂದಳ.
ಎಕ್ಸಿಬಿಷನ್ ಕರ್ಕೊಯ್ತೀನಿ ಬಾ ನಾಳೆ.
ಅವಳು ಕಾಕೋಗು.
ಅವಳು ನೀನ್ ಬರಲ್ಲ? ಇರ್ಲಿ ಬಾ, ಏನಕ್ಕೆ ಸ್ಲೋ ಮಾಡ್ತಿದ್ಯಾ?
ಏನಕ್ಕೆ?
ಬಾ ಚಿನ್ನು.
ನಾನು ಹೋಯ್ತಾ ಇದ್ದೀನಿ,
ರಂಜಿತಾ ಬರ್ತೀವಿ, ಬಾಯ್ ಬಾಯ್.
ಇರು ಹೋಗುವೆ.
ಬಾ ಬರ್ತೀವಿ. ಹ್ಮ್ ಸರಿ ಬಾ.
ಏನು ತಿನ್ನಲ್ವಲ್ಲ.
ಏ ಇಲ್ಲ ಅಷ್ಟೊಂದು ತಿಂದ್ವಲ್ಲ ಚಿನ್ನು ಮಗಳೇ. ಓ ಕೊನೆದಾಗ ಒಂದು ಕಿಚ್ಚಿ. ಹ್ಮ್ ಬಾಯ್. ಅಲ್ಲಿ ನಮ್ಮ ಮೌಲ್ಯ ಬಾಯ್ ಮಾಡಕ್ ಬಂದಿ.
ಏನ್ ಕೇಸ್ ಕಟ್ಟಡ,
ಬಾಯ್ ಸಮಕೋಳಿ ಚಿನ್ನು.
ಏನ್ ಕೇಸ್ ಕೊಡು ಮೌಲ್ಯ.
Playing super, bye bye. Guys ಅಲ್ಲಿ ನೋಡಿ ನಮ್ಮ ಅಕ್ಕ ನಮ್ಮ ಪಾಪು ಎಲ್ಲ ನಿಂತವ್ರೆ. ಚಿನ್ನು ಮಗಳೇ ಬಾಯ್ ಬಾಯ್. ಕ್ಯೂಟ್ ಕ್ಯೂಟ್ ಮೌಲ್ಯ ಅವಳು. ಬನ್ನಿ ಇವಾಗ ಆ, ಈ ಲೋಪರ್ ನನ್ನ ಮಗ ಇಸ್ರಾರ್ನ ಸಬರ್ ಬಸ್ ಸ್ಟ್ಯಾಂಡ್ ಡ್ರಾಪ್ ಮಾಡ್ಬಿಟ್ಟು ವಾಪಸ್ ನಾ ಮನೆಗೆ ಬರ್ಬೇಕು. ಮಸ ಹುಷಾರ್ ಕಣ, ಟಾಟಾ ಬಾಯ್ ಬಾಯ್.
ಮನೆಗ್ ಬಂದು ಇಲ್ಲಿ ನೋಡಿ, ನಮ್ ಜ್ಞಾನವಿಗೆ ಅನ್ಬಿಟ್ಟು ಒಂದೇ ಒಂದ್ ಕಿಂಡರ್ ಜಾಯ್ ತಗೊಂಡವನೆ. ಜ್ಞಾನವಿ ಚಾಕ್ಲೇಟ್ ತಿನ್ನಲ್ಲ, ಬರೀ ಆಟ ಸಾಮಾನು ಅಷ್ಟೇ. ಅವಳು ಚಾಕ್ಲೇಟ್ ಕೊಟ್ರು ಇಲ್ಲಿ ನೋಡಿ, ಕಿಂಡರ್ ಜಾಯ್ ಚಾಕ್ಲೇಟ್ ನ ಅವಳು ತಿನ್ನಲ್ಲ, ಬರೀ ಆಟ ಸಾಮಾನು ಎತ್ಕೊ ಬಿಟ್ಬಿಡ್ತಾಳೆ ಅಷ್ಟೇ. ಮತ್ ಜ್ಞಾನವಿಗೆ ಬೇರೆ, ಅದಕ್ಕೆ ಜ್ಞಾನವಿಗೆ ಕಿಂಡರ್ ಜಾಯ್ ಬಾಕ್ಸ್ ಅವಳಿಗೂ ಅಂತ ತಂದ್ಕೊಡ್ಬೋದಾಗಿತ್ತು ತಂದ್ಕೊಡ್ಬೋದಾಗಿತ್ತು. ಆದ್ರೆ ಜ್ಞಾನವಿ ತಿನ್ನಲ್ವಲ್ಲ, ಅದಕ್ಕೆ ಜ್ಞಾನವಿಗೆ ಬೇರೆ ಗಿಫ್ಟ್ ತಂದ್ಕೊಡ್ತೀನಿ. ಬನ್ನಿ ನಮ್ಮ ಜ್ಞಾನ ಮಗಳಿಗೆ. ಚಿನ್ನ ಮಗಳೇ, ಕಿಂಡರ್ ಜಾಯ್ ಬೇಕಾ?
ಬರಕ್ ಮುಂಚೆನೆ ಕಾರ್ ಹಾರನ್ ಹೊಡೆದು ಬೆಳಗ್ಗೆ ಹೇಳ್ದು.
ಏನಂತ?
ನಮ್ ಶರತ್ ಬಂದ ಅಂತ.
ಬಂದ್ರು ಮಾತಾಡ್ಸು ಚಿನ್ನೋ. ಫೋನ್ ಬೇಕು, ಇದು ಕಿಂಡರ್ ಜಾಯ್ ಬೇಕು ಅಂದ್ರೆ ಫೋನ್ ಎತ್ತಿಡು, ಅಂಗಡಿಲಿ ತಗೊಡ್ತೀನಿ ಹೊಸದು.
ಶರತ್ ಬಂದು ಕಿಂಡರ್ ಜಾಯ್ ತಗೊಡ್ತಾನೆ ಅಂತ ಹೇಳ್ದ.
ಜಿನೋ ಜಿನೋ ತಗೊಂಡ ಕಿಂಡರ್ ಜಾಯ್ ಬಾ. ಇವತ್ ಏನ್ ಮಾಡ್ದೆ ಗೊತ್ತಾ? ನಮ್ಮ ಮೌಲಿಂಗೆ ಒಂದ್ ಬಾಕ್ಸ್ ಫುಲ್ ಕಿಂಡರ್ ಜಾಯ್ ಕೊಟ್ಟಿರೋದು ಗೊತ್ತಾ? ಕೇಳಬೇಕಾದ್ರೆ ಮೌಲಿನ ನಾಳೆ ವಿಡಿಯೋ ಹಾಕ್ತೀನಿ, ನೋಡ್ಕೋಬೇಕಿದ್ರೆ ನೋಡ್ಬಿಟ್ಟು ಹುರ್ಕೋ. ಒಂದ್ ಫುಲ್ ಒಂದ್ ಫುಲ್ ಬಾಕ್ಸ್ ಕಿಂಡರ್ ಜಾಯ್ ತಗೊಬಂದ್ ಕೊಟ್ಟಿರೋದು ಮೌಲಿಂಗೆ. ಟ್ವೆಂಟಿ ಫಿಫ್ಟಿ ಇತ್ತು ಕಿಂಡರ್ ಜಾಯ್ ಅಲ್ಲಿ, ಗೊತ್ತಾ?
ಎಲ್ಲಿ?
ಅಲ್ಲಿ ಬಾಕ್ಸ್ ಅಲ್ಲಿ. ಕಿಸಿ ಕೊಡಲ್ವಾ? ಕೊಡ್ದೆ ಕೊಡಲ್ವಾ?
ಪಾಪಿದೆ ಕೊಡು.
ಒಂದ್ ಒಂದ್ ಕಿಸಿ ಕೊಟ್ಬಿಡು. ಸಿಕ್ಕಲ್ಲವ. ಸ್ನಾನ ಮಾಡಿ. ಏ, ರಂಜಿತ್ ಅವ್ರ ಒಟ್ಟಿಗೆ ಹೋಗಿದ್ದೆ, ಅಲ್ಲಿಂದ ಹಂಗೆ ಹಿಂಗ ಅನ್ ಬಂದಿದ್ದು.